ಹಾಯ್ ಆಲ್, ಇವತ್ತು ವರಮಹಾಲಕ್ಷ್ಮಿ ಅಮ್ಮನವರಿಗೆ ಈ ರೀತಿ ಡಬಲ್ ಬಾರ್ಡ್ರು ಬರೋ ಥರ ಸ್ಯಾರಿ ಉಡ್ಸೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಫಸ್ಟ್ ಟೈಮ್ ಉಡ್ಸೋರು ಸಹ ಉಡಿಸ್ಬೋದು, ತುಂಬಾ ಈಸಿ. ಮೊದಲಿಗೆ ಸ್ಯಾರಿನ ಡಬಲ್ ಫೋಲ್ಡ್ ಮಾಡ್ಕೋಬೇಕು, ಪೂರ್ತಿ ಸ್ಯಾರಿನ. ಈ ರೀತಿ ಉಡ್ಸೋಕ್ಕೆ ಸ್ಯಾರಿದು ಬಾರ್ಡ್ರು ಎರಡೂ ಸೈಡು ಸ್ವಲ್ಪ ಒಂದೇ ರೀತಿ ಬಂದಿರೋ ಥರ ನೋಡ್ಕೋಬೇಕು. ಉಲ್ಟಾದಲ್ಲೂ ಸ್ವಲ್ಪ ಅದೇ ರೀತಿ ಕಾಣಿಸ್ಬೇಕು. ನಾನು ಈ ರೀತಿ ಒಂದ್ರ ಮೇಲೆ ಒಂದು ಬಾರ್ಡ್ರು ಬರೋ ಥರ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಸ್ಯಾರಿ ಮುಕ್ಕಾಲು ಭಾಗದಷ್ಟು ಈ ರೀತಿ ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು. ಫಸ್ಟ್ ಟೈಮ್ ಉಡಿಸುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಒಂದೆರಡು ಸರಿ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಈಸಿಯಾಗಿ ಬರುತ್ತೆ. ಇವಾಗ ಒಂದು ಸೈಡಿಂದ ನರಿಗೆ ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ ನಾನು. ಒಂದು 6-7 ನರಿಗೆ ಆದಮೇಲೆ ಬಟ್ಟೆ ಕ್ಲಿಪ್ಪಿಂದ ಸೆಕ್ಯೂರ್ ಮಾಡ್ಕೋಬೇಕು ಕ್ಲಿಪ್ ನರಿಗೆಗಳನ್ನ. ಆದಷ್ಟು ಚಿಕ್ಕ ಚಿಕ್ಕದಾಗಿ ನರಿಗೆ ತಕ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನನ್ನ ಚಾನಲಲ್ಲಿ ಬರ್ತಿರೋ ವೀಡಿಯೋಗಳು ಇಷ್ಟ ಆಗ್ತಿದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗಳನ್ನ ಲೈಕ್ ಮಾಡಿ. ನೋಡಿ, ಇವಾಗ ಪೂರ್ತಿಯಾಗಿ ನರಿಗೆಗಳೆಲ್ಲ ಆದಮೇಲೆ ಸೆರಗಿನ ಭಾಗ ತಕ್ಕೋಬೇಕು. ಒಂದ್ರ ಮೇಲೆ ಒಂದು ಬಾರ್ಡ್ರ್ ಥರ ಬಂದಿತ್ತಲ್ಲ, ಇವಾಗ ಸೆರಗಿನ ಭಾಗಕ್ಕೆ ಮಾತ್ರ ಎರಡು ಬಾರ್ಡ್ರನ್ನು ಜೋಡಿಸಿ ಸೆರಗನ್ನ ತಕ್ಕೋಬೇಕು. 3ರಿಂದ 4 ಫೋಲ್ಡ್ ಬಂದರೆ ಸಾಕು, ಸೆರಗು ಚೆನ್ನಾಗಿ ಕಾಣುತ್ತೆ. ಇವಾಗ ನಾನು ಇದನ್ನು ಸೇಫ್ಟಿ ಪಿನ್ನಿಂದ ಸೆಕ್ಯೂರ್ ಮಾಡ್ಕೋತಾ ಇದ್ದೀನಿ. ನೀವು ಹಬ್ಬಕ್ಕಿನ್ನ 2 ದಿನ 3 ದಿನ ಇದೆ ಅನ್ನುವಾಗೆ ಈ ರೀತಿ ಸೀರೆನ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮ್ಗೆ ಹಬ್ಬದ ದಿನ ಗಡಿಬಿಡಿ ಇಲ್ದಲೇ ಸೀರೆ ಉಡ್ಸ್ಕೋಬೋದು. ಒಂದು 10 ನಿಮಿಷದಲ್ಲೆಲ್ಲ ಉಡ್ಸ್ಕೋಬೋದು ಸೀರೆನ. ಸೆರಗಿನ ಭಾಗನ ಒಂದು 2 ಮೊಳದಷ್ಟು ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನು ಇದೊಂದು ದಾರ ತೊಗೊಂಡು ಹಿಂದೆಯಿಂದ ಹಾಕ್ಕೋತಾ ಇದ್ದೀನಿ ಕಟ್ಕೊಳ್ಳೋಕ್ಕೆ. ನರಿಗೆ ಎಲ್ಲ ಒಂದೇ ಭಾಗಕ್ಕೆ ಬರೋ ಥರ ಜೋಡಿಸಿ ಸೆರಗಿನ ಭಾಗ ಸೀರೆ ಭಾಗನ ಒಂದು ಕಾಲು ಭಾಗದಷ್ಟು ಮರ್ಚ್ಕೊಳ್ಳಿ ದಾರದ ಮೇಲೆ. ನೀವು ಯಾವ ಹೈಟಲ್ಲಿ ದೇವಿನ ಕೂರಿಸ್ತಿದ್ದೀರಾ ನೋಡಿಕೊಂಡು ಇಲ್ಲಿ ಸೀರೆನ ಫೋಲ್ಡ್ ಮಾಡ್ಕೋಬೋದು. ನಾನಿಲ್ಲಿ ಟೀಪಾಯ್ ಮೇಲೆ ಒಂದು ಮಣೆ ಇಟ್ಟು ಮತ್ತು ಬಿಂದಿಗೆ ಇಟ್ಟು ಅದಕ್ಕೊಂದು ಕೋಲು ಕಟ್ಕೊಂಡಿದ್ದೀನಿ. ಕೋಲು ಕೆಳಭಾಗಕ್ಕೆ ಬರೋ ಥರ ಸೀರೆನ ಸ್ವಲ್ಪ ಲೂಸಾಗಿ ಫಸ್ಟ್ ಕಟ್ಕೊಂಡು ಕ್ಲಿಪ್ಪೆಲ್ಲ ತಕ್ಕೊಳ್ಳಿ. ನರಿಗೆ ಎಲ್ಲ ಅರೇಂಜ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಟೈಟಾಗಿ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಲಕ್ಷ್ಮಿ. ಒಂದೊಂದೇ ಫ್ರಂಟಲ್ಲಿರೋದು ಕ್ಲಿಪ್ಗಳನ್ನ ಬಿಚ್ಚಿಬಿಟ್ಟು ಜೋಡಿಸ್ಕೋಬೇಕು.
ನಿಮ್ಗೆ ಇನ್ನೂ ಸ್ವಲ್ಪ ಹೈಟ್ ಬೇಕು ಅಂದರೆ ಕೆಳಗಡೆ ಯಾವುದಾದ್ರೂ ಒಂದು ದಬ್ರಿ ಆ ಥರದ್ದು ಏನಾದರೂ ಇಟ್ಕೊಂಡ್ರೆ ಸ್ವಲ್ಪ ಹೈಟಲ್ಲಿ ಕಾಣುತ್ತೆ ಲಕ್ಷ್ಮಿ, ಆವಾಗ ಚೆನ್ನಾಗಿ ಬರುತ್ತೆ. ಇವಾಗ ನಾನು ನರಿಗೆ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಸೆರಗಿನ ಭಾಗನ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕಾದರೂ ಹಾಕ್ಬೋದು, ಮುಂದೆ ಬರೋ ಥರನೂ ಹಾಕ್ಬೋದು, ಇಲ್ಲಾಂದರೆ ಹಿಂದೆ ಹಾಕೋ ಥರನೂ ಹಾಕ್ಬೋದು. ನಾನು ಇವಾಗ ಹಿಂದೆ ಹಾಕೋ ಥರ ಹಾಕ್ತಾಯಿದ್ದೀನಿ. ಇವಾಗ ಕ್ಲಿಪ್ ತೆಗೆದು ಸೆರಗಿನ ಭಾಗನ ಅಗಲಿಸಿ ಜೋಡಿಸ್ಕೊಂಡು ಇವಾಗ ಒಂದು ದಾರ ಕಟ್ಕೋಬೇಕು ಸೊಂಟಕ್ಕೆ. ನಾವು ಈ ದಾರ ಕಟ್ಕೊಳ್ಳೋದ್ರಿಂದ ತುಂಬ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ ಲಕ್ಷ್ಮಿ. ನೀವು ಮೊದಲೇ ಈ ರೀತಿ ಸೀರೆನ ಉಡಿಸಿ ಇಟ್ಕೊಂಡು ನೈಟು ಬೇಕಾದ್ರೆ ಬಿಂದಿಗೆನ ಹೊರಗಡೆ ತೊಗೊಂಡೋಗಿ ಸಹ ನೀರು ತುಂಬ್ಕೊಂಡು ಬರ್ಬೋದು. ನಾನೀಗ ಒಡವೆ ಎಲ್ಲ ಹಾಕಿ ಅಲಂಕಾರ ಮಾಡೋದು ತೋರಿಸ್ಕೊತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕಿದ್ದರೂ ಅಲಂಕಾರ ಮಾಡ್ಬೋದು. ನಿಮ್ಮ ಮನೇಲಿ ಯಾವ ಥರ ಇರುತ್ತೋ ಅದನ್ನು ಹಾಕಿ ಒಡವೆಗಳನ್ನ ಅಲಂಕಾರ ಮಾಡ್ಕೊಳ್ಳಿ. ಈಗ ಅಮ್ಮನವ್ರದ್ದು ಮುಖ ಇಡ್ತಾಯಿದ್ದೀನಿ, ಜಡೆ ಮತ್ತು ಹೂವು ಹಾಕಿ ಅಲಂಕಾರ ಮಾಡ್ತಿದ್ದೀನಿ. ತುಂಬ ಸಿಂಪಲ್ಲಾಗಿ ಭಾಳ ಬೇಗನೆ ಸೀರೆ ಉಡ್ಸ್ಕೊಬೋದು, ಬಿಗಿನರ್ಸು ಸಹ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಅಮ್ಮನವ್ರಿಗೆ ಅಲಂಕಾರ ಮಾಡೋದು ಹೇಗೆ ಅಂತ. Thanks for watching my channel. ನನ್ನ ಚಾನಲಲ್ಲಿ ಬರ್ತಿರೋ ವೀಡಿಯೋಗಳನ್ನ ಇದೇ ರೀತಿ ನೋಡಿ ಚಾನಲ್ನ ಸಪೋರ್ಟ್ ಮಾಡಿ.